Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ಬಳಸಿಕೊಂಡವರನ್ನು ಮರೆತು ಬಿಡಬೇಕು, ಆದರೆ ಬೆಳೆಸಿದವರನ್ನು ಯಾವತ್ತೂ ಮರೆಯಬಾರದು. ಗೊತ್ತಾಯ್ತಾ? ನಮ್ಮನ್ನು ಬಳಸ್ಕೊತಾರಲ್ಲ ಸುಮ್ಮ ಸುಮ್ಮನೆ, ಅಂಥವ್ರನ್ನ ನಾವು ಮರೆತು ಬಿಡಿ, ಆದರೆ ಬೆಳೆಸಿದವ್ರನ್ನ ಯಾವತ್ತೂ ಬಿಡೋಕ್ಕೋಗ್ಬಾರ್ದು. ಆದರೆ ಈಗಿನ ಕಾಲದಲ್ಲಿ ಏನಾಗುತ್ತೆ ಅಂದರೆ, ನಾಟಕ ಆಡ್ತಾರಲ್ಲ, ಬಳಸ್ಕೊಂಬಿಟ್ಟು ಅಂಥವ್ರನ್ನೇ ನಂಬೋದು, ಬೆಳೆಸೋರನ್ನ ಜ್ಞಾಪಕ ಇಟ್ಕೊಳ್ಳಲ್ಲ. ಅದನ್ನು ಮಾಡಬೇಡಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಶುಕ್ರಗ್ರಹದ ಬಗ್ಗೆ ತಿಳ್ಕೊಳ್ಳೋಣ. ಶುಕ್ರಗ್ರಹಕ್ಕೆ ಅವರೇಕಾಳು ಶ್ರೇಷ್ಠ. ನವಗ್ರಹಗಳಲ್ಲಿ ಆರನೇ ಗ್ರಹವೇ ಶುಕ್ರ. ಗ್ರಹಮಂಡಲದಲ್ಲಿ ಅಲಂಕರಿಸುವ ಸ್ಥಾನ ಪೂರ್ವ ದಿಕ್ಕು. ಈ ಗ್ರಹಕ್ಕೆ ಪ್ರಮುಖ ಧಾನ್ಯ ಅವರೇಕಾಳು. ಶುಕ್ರಗ್ರಹದ ವಾಹನ ಶ್ವೇತಾಶ್ವ, ಪುಷ್ಪ ಬಿಳಿ ತಾವರೆ. ಅಧಿದೇವತೆ ಮಹಾಲಕ್ಷ್ಮಿ. ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರಗಳಿಗೆ ಅಧಿಪತಿ ಶುಕ್ರಗ್ರಹ. ನವಗ್ರಹ ಮಂಡಲ ಸ್ಥಾಪನೆ ಮಾಡುವಾಗ ಅವರೇಕಾಳನ್ನು ಪೂರ್ವಕ್ಕೆ ಬಳಸುತ್ತಾರೆ. ನಾವು ಯಾವುದೇ ಒಂದು ಒಂದು ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಪೂರ್ವಕ್ಕೆ ಅವರೆಕಾಳನ್ನ ಇಡಬೇಕು. ಕಾಮಕಾರಕ, ಜ್ಞಾನಕಾರಕ, ವೀರ್ಯಕಾರಕ, ಐಷಾರಾಮಿ ಜೀವನ ಭೋಗ ಪ್ರಧಾನ ಗ್ರಹ, ಲೌಕಿಕ ಸುಖ ನೀಡುವವನು ಶುಕ್ರಗ್ರಹ. ನೋಡಿ, ಎಲ್ಲ ಕಾಮಕಾರಕ, ಜ್ಞಾನಕಾರಕ, ವೀರ್ಯಕಾರಕ, ಐಷಾರಾಮಿ ಜೀವನ ಭೋಗ ಪ್ರಧಾನ ಗ್ರಹ, ಲೌಕಿಕ ಸುಖ ನೀಡುವವನು ಶುಕ್ರಗ್ರಹ. ಗೊತ್ತಾಯ್ತಾ? ಇಷ್ಟೆಲ್ಲ ನಮಗೆ ನೀಡಬೇಕಾದ್ರೆ ಅವನ್ನ ನಾವು ಯಾವ ಥರ ಪೂಜೆ ಮಾಡಬೇಕು? ಆಯ್ತಾಯ್ತಾ? ನಾವು ಭಕ್ತಿಯಿಂದ ಅವನಿಗೆ ಪೂಜೆ ಮಾಡಲೇಬೇಕು. ನವಗ್ರಹಗಳು ಪೂಜೆ ಮಾಡಿ ಅನ್ನೋದೇ ಅದಕ್ಕೆ, ಎಲ್ಲರೂ ಹೇಳೋದೇ ಅದಕ್ಕೆ. ನೀವು ಏನಾರ ಕಷ್ಟ ಬಂದರೆ ನವಗ್ರಹಗಳ ಪೂಜೆ ಮಾಡಿ, ಎಲ್ಲ ಬಗೆಹರಿಯುತ್ತೆ ಅನ್ನೋದಕ್ಕೆ. ಅದಕ್ಕೆ ಎಲ್ಲ ಗ್ರಹಗಳನ್ನ ನಾವು ಪೂಜೆ ಮಾಡಲೇಬೇಕು. ಶುಕ್ರಗ್ರಹ ನೀಚನಾಗಿದ್ದರೆ ಅನಾರೋಗ್ಯ ಕಾಡುವುದು. ಹಾಗಾಗಿ ಶುಕ್ರಗ್ರಹನು ಅನುಗ್ರಹಕ್ಕೆ ಒಳಗಾಗಲು ಶುಕ್ರಗ್ರಹನನ್ನು ಸ್ತುತಿಸುವ ಮಂತ್ರ ಹಿಮಕುಂದ ಮೃಗಾಲಾಭಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಈ ಸ್ತೋತ್ರವನ್ನು ಪಠಣ ಮಾಡುವುದರಿಂದ ಶುಕ್ರಗ್ರಹ ದೋಷ ನಿವಾರಣೆಯಾಗುತ್ತದೆ. ಗೊತ್ತಾಯ್ತಾ? ಹಿಮಕುಂದ ಮೃಗಾಲಾಭಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವರ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಈ ಸ್ತೋತ್ರವನ್ನು ಮಾಡುವುದರಿಂದ ಶುಕ್ರಗ್ರಹದ ದೋಷ ನಿವಾರಣೆಯಾಗುವುದು. ಪ್ರತಿ ಶುಕ್ರವಾರ ಶುಕ್ರನಿಗೆ ಪ್ರಿಯವಾದ ಅವರೇಕಾಳನ್ನು ದಾನ ಮಾಡಬೇಕು. ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಬಂದೇ ಬರುತ್ತದೆ. ಕಷ್ಟಗಳನ್ನು ತೋರಿಸುವ ಗ್ರಹ ಶನಿ, ಸುಖವನ್ನು ಕೊಡುವವನು ಶುಕ್ರ. ಕಷ್ಟದ ನಂತರ ಸುಖ ಬೆಳೆ, ಸುಖದ ನಂತರ ಕಷ್ಟ. ಶುಕ್ರ ಮತ್ತು ಶನಿಗೆ ಪರಸ್ಪರ ಸಂಬಂಧ ಇರುತ್ತದೆ. ಶುಕ್ರನನ್ನು ಶುಭಕಾರಕ ಎಂದು ಕರೆಯುತ್ತಾರೆ. ಶುಕ್ರನು ಸುಖಕಾರಕನೂ ಹೌದು. ಜಾತಕದಲ್ಲಿ ಶುಕ್ರದೆಸೆ ಇದ್ದರೆ ದಾಂಪತ್ಯ ಜೀವನ ಸುಖವಾಗಿರುತ್ತದೆ.
ಶುಕ್ರದಶೆ ಇತ್ತು ಅಂತಂದರೆ ನಿಮ್ಮ ದಾಂಪತ್ಯದಲ್ಲಿ ಸುಖವಾಗಿರುತ್ತೆ. ಶುಕ್ರದಶೆ ಇಲ್ಲದೇ ಇದ್ದರೆ ದಾಂಪತ್ಯದಲ್ಲಿ ಸುಖ ಇರಲ್ಲ. ಅದನ್ನು ತಿಳ್ಕೋಬೇಕು. ಅದನ್ನು ನಾವು ಆ ದೋಷ ಪರಿಹಾರ ಮಾಡ್ಕೋಬೇಕು ಅಂದರೆ ನಾವು ನವಗ್ರಹದಲ್ಲಿ ಶುಕ್ರಗ್ರಹದನ್ನು ಹೆಚ್ಚಿನ ಮಟ್ಟದಲ್ಲಿ ಪೂಜೆ ಮಾಡಬೇಕು. ಶನಿಯು ಶುಕ್ರನಿಗೆ 8ರಲ್ಲಿ ಇದ್ದರೆ ಬಹಳ ಶುಭಕರ. ಶುಕ್ರನಿಗೆ ಹಿಂದಿನ ರಾಶಿಯಲ್ಲಿ ಶನಿ ಇದ್ದರೆ ಇದರಿಂದ ಶುಕ್ರನಿಗೆ ಬಲ. ಶುಕ್ರನ ಉಚ್ಚಸ್ಥಾನ ಮೀನದಲ್ಲಿದ್ದರೆ, ಶನಿ ತುಲಾದಲ್ಲಿದ್ದರೆ ಶುಕ್ರನು ಒಳ್ಳೆಯ ಫಲ ಕೊಡುತ್ತಾನೆ. ಆದರೆ ಶನಿ ಕೆಟ್ಟವನಾಗುವುದರಿಂದ ಶನಿ ದಶೆ, ಶನಿ ಭುಕ್ತಿ ಬರಬಾರದು. ಶುಕ್ರ ರವಿ ಗುರುಗಳ ಸಂಬಂಧದಲ್ಲಿದ್ದರೆ ಶುಕ್ರನಿಗೆ ಬಲ ಬರುತ್ತದೆ. ಗೊತ್ತಾಯ್ತಾ? ನಾವು ಯಾವುದೇ ಮಾಡಲಿ ನವಗ್ರಹ ಪೂಜೆ ಮಾಡಬೇಕು. ನವಗ್ರಹದಲ್ಲಿ ಶುಕ್ರಗ್ರಹದಲ್ಲಿ ನಮಗೇನೇನು ಅದರಿಂದ ಲಾಭ ಅನ್ನೋದನ್ನು ನಾವು ಈಗ ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 7/6/2025ನೇ ಶನಿವಾರ. ದಿನಾಂಕ 7/6/2025ನೇ ಶನಿವಾರ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ದ್ವಾದಶಿ, ದಿನಪೂರ್ತಿ ಇದೆ. ನಕ್ಷತ್ರ ಚಿತ್ತೆ, ಬೆಳಗ್ಗೆ 9:52 ತನಕ ಇದೆ. ಮಳೆ ರೋಹಿಣಿ 4ನೇ ಪಾದ. ರಾಹುಕಾಲ 9:11ರಿಂದ 10:47 ತನಕ ಇದೆ. ಗುಳಿಕ ಕಾಲ 5:58ರಿಂದ 7:35 ತನಕ ಇದೆ. ಯಮಗಂಟ ಕಾಲ 1:59ರಿಂದ 3:35 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.